Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇಂದು ನಾವು ದೇವರ ವಾಕ್ಯವನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೆಯ ಅಧ್ಯಾಯ ಆರನೆಯ ವಚನವನ್ನು ನೋಡುವುದಾದರೆ, ಈ ವಾಕ್ಯವು ನಮಗೆ ತಿಳಿಸುವ ಸತ್ಯವೇನೆಂದರೆ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂದು. ಪ್ರಿಯ ದೇವಜನರೇ, ಮಾನವನು ತನ್ನ ಬುದ್ಧಿಯಿಂದ, ತನ್ನ ಶಕ್ತಿಯಿಂದ ಅಥವಾ ತನ್ನ ಹಣದಿಂದ ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಏಕೆಂದರೆ ದೇವರು ನೋಡುವುದು ನಮ್ಮ ಹೃದಯದ ನಂಬಿಕೆಯನ್ನು. ಆದ ಕಾರಣ ನಾವು ಕಾಣದ ದೇವರನ್ನು ನಂಬುವುದು ನಿಜವಾದ ನಂಬಿಕೆಯ ಆರಂಭವಾಗಿದೆ. ಆಮೇನ್. ಪ್ರಿಯ ಸಹೋದರರೇ, ಯಾರಾದರೂ ದೇವರ ಬಳಿಗೆ ಬರಬೇಕೆಂದರೆ ಮೊದಲು ದೇವರು ಇದ್ದಾನೆ ಎಂಬ ದೃಢ ನಂಬಿಕೆ ಅವನಲ್ಲಿ ಇರಲಿ. ಏಕೆಂದರೆ ನಾವು ಕಷ್ಟಗಳಲ್ಲಿರಲಿ, ಬಡತನದಲ್ಲಿರಲಿ, ಕಾಯಿಲೆಗಳಲ್ಲಿರಲಿ, ದೇವರು ಜೀವಂತನಾಗಿದ್ದಾನೆ. ಭಯಪಡಬೇಡ, ಏಕೆಂದರೆ ನೀನು ಪೂರ್ಣ ಹೃದಯದಿಂದ ಆತನ ಮೇಲೆ ನಂಬಿಕೆ ಇಟ್ಟಿರುವುದರಿಂದ ದೇವರು ನಿನ್ನನ್ನು ಬಲಪಡಿಸುವವನಾಗಿದ್ದಾನೆ. ಪ್ರಿಯ ದೇವಜನರೇ, ನೋಡಿರಿ, ನೋಹನು ನಂಬಿಕೆಯ ಮೂಲಕ ಹಡಗನ್ನು ಕಟ್ಟಿದನು. ಅಬ್ರಹಾಮನು ನಂಬಿಕೆಯ ಮೂಲಕ ತನ್ನ ದೇಶವನ್ನು ಬಿಟ್ಟು ಹೋದನು. ದಾವೀದನು ಅದೇ ನಂಬಿಕೆಯ ಮೂಲಕ ಗೋಲಿಯಾತನನ್ನು ಜಯಿಸಿದನು. ಅಂಥ ನಂಬಿಕೆಯು ನಿಮ್ಮಲ್ಲಿ ಇರುವುದಾದರೆ ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಭಯಪಡಬೇಡ. ಏಕೆಂದರೆ ನಂಬಿಕೆ ಮಾತ್ರ ಇರಲಿ. ನಾವು ದೇವರನ್ನು ಕಣ್ಣಿಂದ ಕಾಣದಿದ್ದರೂ ಆತನು ಈ ಲೋಕದಲ್ಲಿ ಇದ್ದಾನೆ. ನಾವು ಪ್ರಾರ್ಥನೆ ಮಾಡಿದಾಗ ಆ ಪ್ರಾರ್ಥನೆ ವ್ಯರ್ಥವಾಗುವುದಿಲ್ಲ.
ಆಮೇನ್. ಏಕೆಂದರೆ ಪ್ರಿಯ ದೇವ ಜನರೇ, ದೇವರಿಗೆ ಅಸಾಧ್ಯವು ಒಂದೂ ಇಲ್ಲ, ಎಲ್ಲವೂ ಸಾಧ್ಯವೇ ಎಂಬ ನಂಬಿಕೆಯು ನಿನ್ನಲ್ಲಿ ಇರಲಿ. ಪ್ರಿಯ ದೇವ ಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಹನೋಕನು ಮರಣವನ್ನು ಅನುಭವಿಸದೆ ಒಯ್ಯಲ್ಪಟ್ಟದ್ದು ನಂಬಿಕೆಯಿಂದಲೇ. ಅವನನ್ನು ದೇವರು ತೆಗೆದುಕೊಂಡು ಹೋದದ್ದರಿಂದ ಅವನು ಯಾರಿಗೆ ಸಿಕ್ಕಲಿಲ್ಲ. ಏಕೆಂದರೆ ಅವನು ಒಯ್ಯಲ್ಪಡುವುದಕ್ಕಿಂತ ಮೊದಲೇ ದೇವರಿಗೆ ಮೆಚ್ಚಿಕೆಯಾದವನೆಂದು ಸಾಕ್ಷಿ ಉಂಟು. ಆಮೇನ್. ಪ್ರಿಯ ದೇವಜನರೇ, ಅದೇ ಪ್ರಕಾರವಾಗಿ ನಿಮ್ಮ ಜೀವನದಲ್ಲಿ ಯಾರ ಮೇಲೆ ನಂಬಿಕೆಯನ್ನಿಡದೆ ನಿಮ್ಮ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡಿರಿ. ಆಮೇನ್. ದೇವರು ನಿಮ್ಮನ್ನು ಸದಾಕಾಲವು ಆಶೀರ್ವಾದಿಸಲಿ. ಆಮೇನ್.